ಕಸ್ತೂರಿ ಮೆಂತ್ಯ ಒಂದು ಚಿಟಿಕೆ, ಕಾರ್ನ್ಫ್ಲವರ್ ಒಂದು ಸ್ಪೂನ್, ಮೈದಾ ಒಂದು ಸ್ಪೂನ್, ಚಿಲ್ಲಿ ಪೌಡರ್ ಒಂದು ಸ್ಪೂನ್, ಉಪ್ಪು ರುಚಿಗೆ ತಕ್ಕಷ್ಟು, ಮೊಸರು ಎರಡು ಟೀ ಸ್ಪೂನ್. ಇದನ್ನು ಮಿಶ್ರಣ ಮಾಡುವ ವಿಧಾನ: ಸ್ವಲ್ಪ ನೀರನ್ನು ಬೆರೆಸಿ ಕಲಸುವುದು. ಅದು ಪೇಸ್ಟ್ ರೀತಿಯಲ್ಲಿ ಆಗಬೇಕು. ಸುಮಾರು ಒಂದು ಕೆ ಜಿ chicken ಆ್ಯಡ್ ಮಾಡಿದ್ದೀವಿ. ಚೆಂದಾಗಿ ಕೈಗಲಸಿ ನಂತರ ಒಂದು ಕಾಲು ಗಂಟೆ ಅದನ್ನು ನೆನೆಯಲು ಬಿಟ್ಟರೆ ಸಾಕು. ಈರುಳ್ಳಿಯನ್ನು ನಾಲ್ಕು ಉಂಡೆ ಬಿಡಿಸಿ ಈ ರೀತಿಯಲ್ಲಿ ಕಟ್ ಮಾಡಿ ಈ ರೀತಿಯಲ್ಲಿ ಕಟ್ ಮಾಡಗಿ ಕಟ್ ಮಾಡಿ ಮಡಗಿ ನಂತರ ಹಸಿ ಮೆಣಸಿನಕಾಯಿ ಸುಮಾರು ಒಂದು ಎಂಟರಿಂದ ಹತ್ತು ಮೆಣಸಿನಕಾಯಿ ಉದ್ದುದ್ದಕ್ಕೆ ಸೀಳಿ ತದನಂತರ ಕೊತ್ತಂಬರಿ ಪುದೀನ ಕಟ್ ಮಾಡಿ ಕರ್ಬೇವಿನ ಸೊಪ್ಪು ಒಂದು ಸ್ವಲ್ಪ ಆ್ಯಡ್ ಮಾಡಿ. ಜೊತೆಗೆ ಇದು ನೆನ್ ನೆಂದಿರುತ್ತೆ, ಇದನ್ನು ಎಣ್ಣೆಗೆ ಬಿಡೋಣ. ತುಂಬ ಸಿಂಪಲ್ ಇದು. ನಾನೇನು ಸ್ಟಾರ್ಟಿಂಗಲ್ಲಿ ತೋರಿಸ್ದೆ ಅದು ಅಷ್ಟು ಮಾತ್ರ ಹಾಕ್ಬಿಟ್ಟು ಬಿಟ್ಟರೆ ಒಂಥರ ಮೆತ್ತ ಮೆತ್ತಗಿರುತ್ತೆ. ವಯಸ್ಸಾದವ್ರಿಗೆಲ್ಲ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ ಇದು. ಆಮೇಲೆ ನೀವು ಕಬಾಬು ಆ ಥರ ಈ ಥರ ಎಲ್ಲ ತಿನ್ನೋಕೆ ತುಂಬ ಇಷ್ಟಪಡ್ತೀರಾ, ಅದಕ್ಕಿಂತ ತುಂಬ ಸಖತ್ತಾಗಿರುತ್ತೆ ಇದು. ಇದು ನೀವು ಕೊನೆವರೆಗೂ ನೋಡಿ, ನೋಡ್ಬಿಟ್ಟು ನೀವು ಮನೇಲಿ ಒಂದು ಸತಿ ಟ್ರೈ ಮಾಡಿದ್ರೆ ನಿಮಗೆ ಇಷ್ಟಪಡುತ್ತೆ ಇದು. ಮಕ್ಕಳೆಲ್ಲರೂ ಅಷ್ಟೇ, ಕಬಾಬ್ಗಿಂತ ನನಗೆ ಈ ಥರ ಫ್ರೈಯೇ ಮಾಡಿಕೊಡಿ ನನಗೆ ಅಂತ ಕೇಳ್ತಾರೆ, ಅಷ್ಟು ರುಚಿಯಾಗಿರುತ್ತೆ ಇದು. ನೋಡಿ, ಎಲ್ಲರೂ ಕ್ರಂಚಿಯಾಗಿರಬೇಕು ಅಂತಾರೆ, ಇದೆಷ್ಟು ಸ್ಮೂತಾಗಿರುತ್ತೆ ನೀವೇ ಅರ್ಥ ಮಾಡ್ಕೊಳ್ಳಿ, ಅಷ್ಟು ಚೆನ್ನಾಗಿರುತ್ತೆ ಅದು. ನಾನು ಪ್ರಿಪೇರ್ ಮಾಡ್ತಿರೋದು ಕರೆಕ್ಟಾಗಿ ಒಂದು ಕೆ ಜಿ ಚಿಕನಿಗೆ. ಇದರಲ್ಲಿ ಏನು ಅಂದರೆ ಜಾಸ್ತಿ ಯಾವುದೇ ಥರ ಪೌಡ್ರ್ ಆಗಲಿ, ಇನ್ನೊಂದು ಮಸಾಲೆ ಕೋಟಿಂಗು ಆ ಥರ ಎಲ್ಲ ಏನಿರೋದು, ತುಂಬ ಸಿಂಪಲಾಗಿ ಮನೇಲೇ ಪ್ರಿಪೇರ್ ಮಾಡುವಂಥದ್ದು ಇದು. ಇದಕ್ಕೆ ಏನು ಹೆಸ್ರಿಕ್ಕದು ಅಂತ ನನಗೂ ಗೊತ್ತಿಲ್ಲ, ನೀವೇ ಕಮೆಂಟ್ ಬಾಕ್ಸಲ್ಲಿ ಏನಾದರೂ ಒಂದು ಹೆಸರು ನೀವೇ ಹೇಳ್ಬಿಟ್ಟು ಮಡಗ್ರಿ.
ಜೀರಿಗೆ ಒಂಚೂರು, ಒಂದು ಟೀ ಸ್ಪೂನು, ಕರ್ಬೇವಿನ ಸೊಪ್ಪು ಆ್ಯಡ್ ಮಾಡಿದೆ. ಹಸಿಮೆಣ್ಸಿನ್ಕಾಯಿ, ಯಾಕಂದರೆ ಎಣ್ಣೆ ತುಂಬ ಕಾಯ್ದಿದೆ, ಅದಕ್ಕೆ ಒಂದು ಎರಡು ಪೀಸ್ ಈರುಳ್ಳಿ ಹಾಕಿದೆ, ಸಿಡಿಯುತ್ತೆ ಅಂತ. ನೀವು ಹಿಂಗೆ ಮಾಡಿ. ಈರುಳ್ಳಿ ಫುಲ್ಲು ಹಾಕಿ ಹಾಕಿ ಒಂದು ಲೈಟಾಗಿ ಒಂದು ಸ್ವಲ್ಪ ಬ್ರೌನ್ ಶೇಡ್ ಬಂದರೆ ಸಾಕು, ತುಂಬ ಬ್ರೌನ್ ಏನು ಆಗಬೇಕಾಗಿರೋದೇನಿಲ್ಲ. ತಿನ್ಬೇಕಾದ್ರೆ ಅವಾಗ ಒಂಥರ ಚೆನ್ನಾಗಿರುತ್ತೆ ಅದು. ಪುದೀನ ಸೊಪ್ಪು ಹಾಕಿ, ಯಾವಾಗಲೂ ಅಷ್ಟೇ ಎಣ್ಣೆಗೆ ಈರುಳ್ಳಿ ಜೊತೆನೇ ಪುದೀನ ಸೊಪ್ಪು ಹಾಕಿದ್ರೇ ಸರಿ. ಒಬ್ರೊಬ್ರು ಲಾಸ್ಟಲ್ಲಿ ಹಾಕ್ತಾರೆ, ಆ ಥರ ಎಲ್ಲ ಮಾಡೋಕ್ಕೋಗ್ಬೇಡಿ. ಅದು ಎಣ್ಣೆಯಲ್ಲಿ ಚೆಂದ ಬೆಂದು ಅದು ಫ್ಲೇವರೆಲ್ಲ ಅದರಲ್ಲಿ ಹಿಡಿದ್ರೇ ಸರಿ ಅದು. ಅವಾಗೇ chicken ಮಾಡಿದಾಗ ತುಂಬ ಟೇಸ್ಟಾಗಿ ಬರೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಎರಡು ಸ್ಪೂನಷ್ಟು ಹಾಕಿದ್ದೀನಿ. ಶುಂಠಿ ಜಾಸ್ತಿ ಇರಲಿ, ಯಾವಾಗಲೂ ಮನೇಲಿ ಮಾಡ್ಬೇಕಾದ್ರೆ ಬೆಳ್ಳುಳ್ಳಿ ಜಾಸ್ತಿ ಹಾಕ್ತಾರೆ ತುಂಬ ಜನ, ಆ ಥರ ಮಾಡೋಕ್ಕೋಗ್ಬೇಡಿ. ಶುಂಠಿ ನೂರು ಗ್ರಾಮ್ ಇದ್ದರೆ ಬೆಳ್ಳುಳ್ಳಿ ಐವತ್ತು ಗ್ರಾಮು, ಈ ಥರ ಒಂದು ಅಳತೆಲಿ ಇಕ್ಕೊಂಬಿಡಿ. ಮಾಡಿ ಮಡಗಿದ್ರೆ ಮಿನಿಮಮ್ ಒಂದು ಹದಿನೈದು ದಿನ, ಒಂದು ತಿಂಗಳು ಬೇಕಾದ್ರೂ ಮಡಗ್ಬೋದು, ಅದೇನು ಕೆಡಲ್ಲ. ಫ್ರಿಜ್ಜಲ್ಲಿ ಆರಾಮ್ ಮಡಗ್ಬೋದು. ಮನೇಲಿ ಏನು ಐಟಮ್ ಬೇಕಾದ್ರೂ ಮಾಡಬೇಕಾದ್ರೂ ಆ್ಯಡ್ ಮಾಡ್ಬೋದು, ಅದು ಯೂಸ್ ಆದೇ ಆಗುತ್ತೆ. ಮೊಸರು ಒಂದು ಎರಡು ಟೀ ಸ್ಪೂನಷ್ಟು ಹಾಕ್ತೆ. ವೆನಿಗರು, ಸೋಯಾ ಸಾಸ್ ಆ ಥರ ಎಲ್ಲ ಏನು ಆ್ಯಡ್ ಮಾಡೋಕ್ಕೋಗ್ಬೇಡಿ, ಮೊಸರೇ ಸಾಕು. ಮೊಸರಲ್ಲಿ ಅಷ್ಟು chicken ತುಂಬ ಸ್ಮೂತಾಗಿ ಬರುತ್ತೆ ಮೊಸರು ಆ್ಯಡ್ ಮಾಡಿದ್ರೆ, ಅಷ್ಟು ಚೆನ್ನಾಗಿರುತ್ತೆ. ಮೊಸರು ಹಾಕಿ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು ನಾನು ಆವಾಗಲೇ ಕಲಿಸ್ಬೇಕಾದ್ರೂ ಆ್ಯಡ್ ಮಾಡಿದ್ದೀನಿ, ಈಗ ಇದಕ್ಕೂ ಆ್ಯಡ್ ಮಾಡ್ತೇನೆ. ಯಾಕಂದರೆ ಈ ಒಗ್ಗರಣೆಗೆ ಇದಕ್ಕೆಲ್ಲ ಉಪ್ಪು ಹಿಡಿಬೇಕು, ಆವಾಗಲೇ ಚೆನ್ನಾಗಿ ಬರೋದು. ಒಬ್ರೊಬ್ರು ಏನು ಮಾಡ್ತಾರೆ ಅಂದರೆ ಒಂದೇ ಸತಿ ಇದಕ್ಕೆ ಆ್ಯಡ್ ಮಾಡಿಬಿಡ್ತಾರೆ, ಆ ಥರ ಎಲ್ಲ ಮಾಡೋಕ್ಕೋಗ್ಬೇಡಿ. ಇದು ಒಂದು ಟೀ ಸ್ಪೂನಷ್ಟು ಕಾರ್ನ್ಫ್ಲೋರು ಬೌಲ್ಗೆ ಹಾಕಿ ನೀರಲ್ಲಿ ಕಲಸಿರೋದು, ಅದು ಬೇರೆ ಇನ್ನೇನು ಅಲ್ಲ. ಈ ವಿಧಾನದಲ್ಲಿ ಮಾಡಿದ್ರೇ ಈ ಥರ ಒಂದು ಸ್ಟೈಲು ನೀವು ತಿನ್ನಬೇಕಾದ್ರೆ ತುಂಬ ರುಚಿಯಾಗಿರುತ್ತೆ, ಅಷ್ಟು ಸಖತ್ತಾಗಿ ಬರುತ್ತೆ ಇದು. ಮಿಕ್ಸ್ ಮಾಡಿ ತದನಂತರ ನಾವೇನು ಆಯಿಲಲ್ಲಿ ಕರೆದಿರ್ತೀವಲ್ಲ ಕಬಾಬ್ ಟೈಪು, ಅದನ್ನು ಆ್ಯಡ್ ಮಾಡಿದ್ರೆ ಸಾಕು. ಅದನ್ನು ಆ್ಯಡ್ ಮಾಡಿ ಇದಕ್ಕೆ ಉಪ್ಪು, ಇದಕ್ಕೂ ಉಪ್ಪು ಆ್ಯಡ್ ಮಾಡಿ.
ರುಚಿಗೆ ತಕ್ಕಷ್ಟು.
Pepper powder pepper powder add ಮಾಡಿ ಒಂದು ಟೀ ಸ್ಪೂನಷ್ಟು. ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನು, ಜಾಸ್ತಿ ಏನಿಲ್ಲ, ಒಂದು ಅರ್ಧ ಟೀ ಸ್ಪೂನಷ್ಟು ಚಿಲ್ಲಿ ಪೌಡ್ರು.
ಅಷ್ಟೇ. ಇನ್ನು ಇದಕ್ಕೆ ಬೇರೆ ಇನ್ನೇನು ಜಾಸ್ತಿ ಇನ್ನೇನು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಮಸಾಲೆ ತುಂಬ ಮಸಾಲೆ ಹೆವಿ ಆ್ಯಡ್ ಮಾಡಿ ಆ ಥರ ಎಲ್ಲ ತಿನ್ನೋಕೆ ಹೋಗ್ಬೇಡಿ. ತುಂಬ ಸಿಂಪಲಾಗಿ ಮಸಾಲೆ ಆ್ಯಡ್ ಮಾಡಿ, ತುಂಬ ಟೇಸ್ಟ್ ಇರುತ್ತೆ. ಇದಂತೂ ತುಂಬ ಸಖತ್ತಾಗಿರುತ್ತೆ. ಈ ಥರ ಮಸಾಲೆ ಕಡಿಮೆ, ನೋಡೋಕ್ಕೂ ತುಂಬ ಲುಕ್ಕಾಗಿರುತ್ತೆ. ತದನಂತರ ಕೊತ್ತಂಬರಿ ಮೇಲ್ಗಡೆ ಒಂದು ಸ್ವಲ್ಪ ಮೇಲ್ಗಡೆ ಉದುರಿಸಿ ಅಷ್ಟೇ ಹಾಕ್ಬಿಟ್ಟು ಒಂದು ಸ್ವಲ್ಪ ತಿರುಗಿಸಿದ್ರೆ ಸಾಕು. ತುಂಬ ಚೆನ್ನಾಗಿರುತ್ತೆ ಇದು. ಎಲ್ಲರೂ ಈ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲರೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ ಇದಂತೂ. ತಿನ್ನೋಣ. ವಾವ್, ನೋಡಿ ಎಷ್ಟು ಸ್ಮೂತಾಗಿದೆ ನೋಡಿ. ಅದು ಮೊಸರು ಆ್ಯಡ್ ಮಾಡಿರೋದಕ್ಕೆ ಅದು ಅಷ್ಟು ಸ್ಮೂತಾಗಿ ಬರೋದು. ಅದು ತುಂಬ ಸೂಪರಾಗಿದೆ, ತುಂಬ ಅದ್ಭುತವಾಗಿದೆ. ನೀವು ಟ್ರೈ.